ಸ್ಯಾಮ್ ತುಂಬಾ ಸಮಯ ಪ್ರಜ್ಞೆಯಿಂದ ಇರಲು ಬಯಸುತ್ತಾನೆ, ಆದರೆ ಎಂದಿನಂತೆ ತಡವಾಗಿ ಬಂದಿದ್ದಾನೆ. ಓ, ಸ್ಯಾಮ್ ಇನ್ನೂ ಲೇಟಾಗಿ ಬರುತ್ತಾನೆ. ಹ್ಮ್ ಅವನ ಕರುಳು ನಿಜವಾದ ಅಪಾಯದಲ್ಲಿದೆ.
ಕೊನೆಯ ತಿಂಗಳಿನವರೆಗೂ ನಾವು ನಂಬರ್ ಒನ್. ಆದ್ರೆ ಈಗ ಸ್ಯಾಮ್, ನಾವು ಎಲ್ಲಿ ತಪ್ಪಿದ್ದೇವೆ?
ಮ್ಯಾಮ್,
ನಾವು ಎಲ್ಲಿ ತಪ್ಪಿದ್ದೇವೆ?
ಸ್ಯಾಮ್ನ ದೃಷ್ಟಿ ಕೂಡ ಅಪಾಯದಲ್ಲಿದೆ.
Hey Sam, hmm all good?
Sam, ಇದನ್ನ ಟ್ರೈ ಮಾಡು.
No.
Sam fatty ಲಿವರ್ನಿಂದ ಬಳಲುತ್ತಿದ್ದಾನೆ, ಆದರೆ ಅದರ ಬಗ್ಗೆ ಮಾತನಾಡಲು ಹಿಂಜರಿಯುತ್ತಾನೆ. Bye Sam. Oh no, Sam ಮನನೊಂದಿದ್ದಾನೆ. Sam, are you okay?
Hmm ಇಲ್ಲ, ನನಗೆ ಸಾಕಾಗಿದೆ. ನನ್ನ ಸಮಸ್ಯೆಗಳಿಗೆ ಪರಿಹಾರವಿಲ್ಲ.
ಒಂದು ಪರಿಹಾರ ಇದೆ.
iDwell?
S, iDwell ಗಿಡಮೂಲಿಕೆಗಳೊಂದಿಗೆ ತಯಾರಿಸಿದ ಈ ಅಗಿಯಬಹುದಾದ ಗಮ್ಮಿಗಳು ನಿಮ್ಮ ಕರುಳು, ಕಣ್ಣುಗಳು, ಲಿವರ್ ಮತ್ತು ಮನಸ್ಸಿಗೆ ಉತ್ತಮವಾಗಿದೆ. ಒಂದರಲ್ಲಿ ನಾಲ್ಕು ಮತ್ತು ಎಲ್ಲರಿಗೂ ಒಂದು.
Thank you Leela.
iDwell, ಆರೋಗ್ಯವಾಗಿರಿ, ಸುಖವಾಗಿರಿ.